ಜೈ ಶ್ರೀಮನ್ನಾರಾಯಣ. ಶ್ರೀಮತೆ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಬಂಧುಗಳೇ, ಹೋದ ಸಂಚಿಕೆಯಲ್ಲಿ ನಾವು ಆಚಾರ್ಯರು ತಿರುಪತಿಗೆ ಹೋಗಿ ಬಂದದ್ದು ತಿಳಿದುಕೊಂಡೆವು. ಅವರು ತಿರುಪತಿಯಿಂದ ಕಂಚಿಗೆ ಬಂದರು, ಕಂಚಿಯಿಂದ ಶ್ರೀರಂಗಂಗೆ ಬಂದಿದ್ದಾರೆ. ಶ್ರೀರಂಗಂನಲ್ಲಿ ಅವರು ತಮ್ಮ ಶಿಷ್ಯಂದರಿಗೆ ಪಾಠಗಳನ್ನು ಹೇಳಿಕೊಡ್ತಾ ಇರ್ತಾರೆ. ಅಲ್ಲಿ ಗೋವಿಂದ, ದಾಶರಥಿ ಮತ್ತು ಈ ಕೂರೇಶ್, ಈ ಮೂರು ಜನ ಅಲ್ಲೇ ಇದ್ದಾರೆ. ಕೂರತ್ ಆಳ್ವಾರ್ ಅಂತೇನು ಹೇಳ್ತೀವಿ, ಕೂರೇಶ್ ಅವರು. ಈ ಮೂರು ಜನರು ಅವರು ಮೆಚ್ಚಿನ ಶಿಷ್ಯಂದಿರು. ಹೀಗೆ ಅವರ ಪಾಠ ನಡೀತಾ ಇದೆ. ಆ ಶ್ರೀ ರಂಗನಾಥನ ಸೇವೆಯು ನಡೀತಾ ಇದೆ. ಹೀಗಿರ್ಬೇಕಾದ್ರೆ ಅವರಿಗೆ ಒಂದು ವಿಷಯ ಜ್ಞಾಪಕಕ್ಕೆ ಬರುತ್ತೆ. ಅವರು ಯಾಮನಾಚಾರ್ಯರಿಗೆ ಮಾತು ಕೊಟ್ಟಿರ್ತಾರೆ. ಏನಂತ? ನಾನು ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನ ಬರೆಯುತ್ತೇನೆ ಮತ್ತು ಈ ನಮ್ಮಾಳ್ವಾರ್ ರಚಿಸಿರುವಂಥ ಏನು ವಿಶೇಷವಾದ ತಿರುಮಾಯಿಮೊಳಿ ತಿರುವಾಯಿಮೊಳಿ ಅಂತ ಏನು ಪ್ರಬಂಧ ಇದೆ, ಈ ತಿರುವಾಯಿಮೊಳಿಗೆ ವ್ಯಾಖ್ಯಾನ ಬರೀತೇನೆ ಅಂತೇಳಿ ಹೇಳಿರ್ತಾರೆ. ಮೂರನೇದ್ದು, ಈ ಪರಾಶರ ಭಟ್ಟರ್ ಮತ್ತು ವ್ಯಾಸ ಮುನಿಗಳು, ಪರಾಶರ ಮುನಿಗಳು ಹೆಸರನ್ನು ನಾನು ಜನರಲ್ಲಿ ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತೇನೆ ಅಂತೇಳಿ ಅವರು ಆ ಯಾಮನಾಚಾರ್ಯರಿಗೆ ಮಾತನ್ನು ಕೊಟ್ಟಿರ್ತಾರೆ. ಆ ಮಾತು ಈಗ ನೆರವೇರಿಸಬೇಕಂತಕ್ಕಂಥ ಆಸೆ ಭಗವತ್ ಶ್ರೀ ರಾಮಾನುಜ ಆಚಾರ್ಯರು. ಆಚಾರ್ಯರು ಒಂದು ನಿರ್ಧಾರ ಮಾಡುತ್ತಾರೆ, ಬ್ರಹ್ಮಸೂತ್ರಕ್ಕೆ ಮೊದಲು ವ್ಯಾಖ್ಯಾನ ಬರೆಯಬೇಕು. ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನ ಬರಿಬೇಕಂದ್ರೆ ಬ್ರಹ್ಮಸೂತ್ರ ಬೇಕಲ್ಲ. ಆ ಬ್ರಹ್ಮಸೂತ್ರ ಎಲ್ಲಿ? ಕಾಶ್ಮೀರದಲ್ಲಿ ಸರಸ್ವತಿ ದೇವಸ್ಥಾನ ಇದೆ, ಪೀಠ. ಅಲ್ಲಿ ಮಾತ್ರ ಆ ಬ್ರಹ್ಮಸೂತ್ರ ಸಿಗುತ್ತೆ. ತಾಳೆಗೆರೆಯಲ್ಲಿ ಬರೆದಿಟ್ಟಿರ್ತಕ್ಕಂಥ ಬ್ರಹ್ಮಸೂತ್ರ ಅದನ್ನು ತೆಗೆದುಕೊಂಡು ಬರಬೇಕು. ಅದನ್ನು ತೆಗೆದುಕೊಂಡು ಬಂದು ಅದಕ್ಕೆ ತಕ್ಕ ಹಾಗೆ ವ್ಯಾಖ್ಯಾನವನ್ನು ಬರೆಯಬೇಕು ಅಂತೇಳಿ ನಿರ್ಧಾರ ಮಾಡ್ತಾರೆ. ನಿರ್ಧಾರ ಮಾಡಿ ಆಚಾರ್ಯರು ಕೂರತ್ತಾಳ್ವಾರ್, ದಾಶರಥಿ ಮತ್ತು ಆ ಗೋವಿಂದ ಮತ್ತು ಆಚಾರ್ಯರು ನಾಲ್ಕು ಜನ ಸೇರಿ ಕಾಶ್ಮೀರಕ್ಕೆ ಪ್ರಯಾಣ ಬೆಳೆಸ್ತಾರೆ. ನೋಡಿ, ಕಾಶ್ಮೀರ ಎಲ್ಲಿ, ತಮಿಳುನಾಡು ಎಲ್ಲಿ? ಆ ಇವರು ಆಗಿನ ಕಾಲದಲ್ಲಿ ನಡೆದುಕೊಂಡು ಹೋಗಬೇಕು, ಇಲ್ಲ ಬಂಡಿ ಚಕ್ಕಡಿ ಈ ರೀತಿಯಾದಿ ಇತ್ಯಾದಿಗಳಲ್ಲಿ ಅವರು ಹೋಗಬೇಕು, ಬೇರೆ ದಾರಿ ಇಲ್ಲ. ಅವ್ರು ನಡೆದುಕೊಂಡೇ ಹೋಗ್ತಾರೆ. ಎಲ್ಲಿ ಅವ್ರಿಗೆ ಬಾವಿ, ಕೆರೆ, ಹಳ್ಳ, ನದಿಗಳು ಸಿಗ್ತವೆ. ಆ ನದಿಗಳ ಪಕ್ಕದಲ್ಲಿ ಆ ಸ್ನಾನಾದಿಗಳನ್ನು ಮುಗಿಸೋದು, ಕೆರೆ ಬಾವಿಗಳಲ್ಲಿ ಸ್ನಾನಾದಿಗಳನ್ನು ಮುಗಿಸುವುದು, ಮತ್ತು ಅವರು ಯಾವ್ದ ಎಲ್ಲಿ ಅವರು ತಂಗಿರ್ತಾರೆ ಅಲ್ಲಿ ದೇವಸ್ಥಾನದಲ್ಲಿ ಇರೋದು, ಭಿಕ್ಷಾಟನೆ ಮಾಡೋದು, ಆ ಭಿಕ್ಷೆಯಿಂದ ಬಂದಿರತಕ್ಕಂಥ ಆಹಾರವನ್ನು ಸೇವಿಸುವುದು, ಹಣ್ಣು ಹಂಪಲು. ಮತ್ತೆ ಅವರೆಲ್ಲ ಅಡವಿಯಲ್ಲಿ ಹೋಗ್ತಾ ಇರ್ತಾರೆ, ಕಾಡಲ್ಲಿ. ಕಾಡಲ್ಲಿ ಅವಾಗ ಯಥೇಚ್ಛವಾಗಿ ಹಸಿರು ಬೆಳೆದಿರುತ್ತೆ. ಈಗೆಲ್ಲ ವನಗಳ ಕಾಡುಗಳೆಲ್ಲ ನಾಶ ಮಾಡಿ ನಾವೆಲ್ಲ ಆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ಕಟ್ತಾ ಇದೀವಲ್ಲ, ಎಲ್ಲ ನಾಶ ಆಗ್ತಾ ಇದೆ. ಆದ್ರೆ ಆವಾಗ ಈ ಬಿಲ್ಡಿಂಗ್ಗಳು, ಮನೆಗಳು, ಏನು ಗೃಹಗಳು ಇದ್ವಲ್ಲ, ಅವು ಬಹಳ ಕಡಿಮೆ ಇದ್ದು, ಜನಸಂಖ್ಯೆಯು ಕಡಿಮೆ ಇತ್ತು, ಯಥೇಚ್ಛವಾಗಿ ಹಸಿರಾಗಿರ್ತಿತ್ತು ಕಾಡು, ಮತ್ತು ಅಲ್ಲಿ ಮೃಗಗಳು ಎಲ್ಲ ವಾಸವಾಗಿರ್ತಿದ್ವು, ಪ್ರಾಣಿಗಳು, ಮತ್ತು ಅನೇಕ ಹಣ್ಣು ಹಂಪಲು ಗಿಡಗಳು ಇದ್ವು ಅಲ್ಲಿ ಕಾಡಲ್ಲಿ. ನಾವೆಲ್ಲ ಕೇಳಿರ್ಬೋದು ರಾಮಾಯಣ, ಸೀತಾಫಲ. ಆ ಎಲ್ಲಿ ನೋಡಿ, ಆ ಸೀತೆ ಮಾತೆ ಸೀತಾ ತಿಂತಿರ್ತಕ್ಕಂಥ ತಿಂದಿರ್ತಕ್ಕಂಥ ಫಲಕ್ಕೆ ಸೀತಾಫಲ, ರಾಮ ಸೀತಾಫಲ, ಲಕ್ಷ್ಮಣ ಸೀತಾಫಲ, ಹೀಗೆ ಅನೇಕ ಫಲಗಳಿದಾವೆ. ಆಗಿನ ಕಾಲದಲ್ಲಿ ಯಥೇಚ್ಛವಾಗಿ ಫಲಗಳು ಸಿಗ್ತಾ ಇತ್ತು. ಅಡವಿಯಲ್ಲಿ ಕಾಡಲ್ಲಿ ಅವರು ಫಲಗಳನ್ನು ತಿಂದುಕೊಂಡು ಎಲ್ಲಿ ವಾಸವಾಗಿರ್ತಿತ್ತು ತಂಗಿರ್ತಿದ್ರು ಅಲ್ಲಿ ಹಾಲು ಹಣ್ಣು ಇತ್ಯಾದಿಗಳನ್ನು ಸ್ವೀಕಾರ ಸೇವಿಸಿ ಮುಂದಿನ ಪ್ರಯಾಣ ಬೆಳೆಸ್ತಾ ಇದ್ರು. ಈ ರೀತಿಯಾಗಿ ಅವರು ಪ್ರಯಾಣ ಮಾಡಿಕೊಂಡು ಕಾಶ್ಮೀರಕ್ಕೆ ಬರ್ತಾರೆ. ಕಾಶ್ಮೀರಕ್ಕೆ ಬಂದಾಗ ಅಲ್ಲಿ ಅವರಿಗೆ ಏನಂದ್ರೆ ಸರಸ್ವತಿ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ. ಕಾಶ್ಮೀರದಲ್ಲಿ ಸರಸ್ವತಿ ದೇವಸ್ಥಾನಕ್ಕೆ ಹೋಗಿ ಆ ತಾಯಿ ಶಾರದಾಂಬೆ ಸರಸ್ವತಿಯ ಆಶೀರ್ವಾದ ಪಡೆದುಕೊಂಡು, ಇನ್ನೇನು ಅಲ್ಲಿ ಪಂಡಿತರು ಇರ್ತಾರೆ. ಅಲ್ಲಿ ಒಂದು ಗ್ರಂಥಾಲಯ ಇರುತ್ತೆ, ದೇವಸ್ಥಾನದ ಗ್ರಂಥಾಲಯ. ಅಲ್ಲಿ ಎಲ್ಲ ಆ ಪುಸ್ತಕಗಳು, ಗ್ರಂಥಗಳು ಇರ್ತವೆ. ಗ್ರಂಥ ಪಾಲಕರು ಒಬ್ರು ಇರ್ತಾರೆ, ಪಂಡಿತರು. ಪಂಡಿತರನ್ನು ನೇಮಿಸಿರ್ತಾರೆ. ಯಾಕಂದ್ರೆ ಗ್ರಂಥಗಳೆಲ್ಲ ಓದಿ ತಿಳುವಳಿಕೆ ಇರ್ಬೇಕಲ್ಲ, ಯಾವ ಗ್ರಂಥ ಏನು ಎಂತು ಅದೆಲ್ಲ ನೋಡ್ಕೋಬೇಕಲ್ಲ. ಹೀಗಾಗಿ ಅವರು ಸಹ ಪಂಡಿತರೇ ಇರ್ತಾರೆ, ಗ್ರಂಥಪಾಲಕರು. ಹೀಗೆ ಅವರು ಆಚಾರ್ಯರು ಹೋಗಿ ಆ ಗ್ರಂಥಪಾಲಕರಿಗೆ ನಮಸ್ಕರಿಸಿ ಹೇಳ್ತಾರೆ, ಸ್ವಾಮಿ, ನಾವು ಹೀಗೆ ತಮಿಳುನಾಡಿಂದ ಬಂದಿದ್ದೇವೆ, ನಮಗೆ ದಯವಿಟ್ಟು ಬ್ರಹ್ಮಸೂತ್ರವನ್ನು ಕೊಡಿ, ಅದಕ್ಕೆ ನಾವು ವ್ಯಾಖ್ಯಾನ ಬರೆಯಬೇಕು ಅಂತೇಳಿ ಹೇಳ್ತಾರೆ. ಅವಾಗ ಆ ಪಂಡಿತರು ಹೇಳ್ತಾರೆ, ನೋಡಿ ಸ್ವಾಮಿ, ಬಹಳ ದೂರದಿಂದ ಬಂದಿದ್ದೀರಾ ನೀವು, ಈ ನೇರವಾಗಿ ನಾನು ಆ ಬ್ರಹ್ಮಸೂತ್ರ ಗ್ರಂಥವನ್ನು ಕೊಡಲಿಕ್ಕೆ ಆಗೋದಿಲ್ಲ ನಿಮಗೆ. ಯಾಕಂದ್ರೆ ಇಲ್ಲಿ ಈ ಪ್ರಾಂತದ ರಾಜರ ಅಥವಾ ಪಂಡಿತೋತ್ತಮರ ಆಸ್ಥಾನದ ಕವಿಗಳು ಇರ್ತಾರಲ್ಲ, ಆ ರಾಜರ ಒಂದು ಪತ್ರದಲ್ಲಿ ಅವರ ಮುದ್ರೆ ಇರ್ತಕ್ಕಂಥ ಪತ್ರ ತೆಗೆದುಕೊಂಡು ಲಿಖಿತವಾಗಿ ಬರೆದುಕೊಂಡು ಬಂದದ್ದೇ ಆದಲ್ಲಿ ನಾನು ನಿಮಗೆ ಬ್ರಹ್ಮಸೂತ್ರವನ್ನು ಕೊಡ್ತೇನೆ, ಇಲ್ಲಾಂದ್ರೆ ನನಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವರು ಹೇಳ್ತಾರೆ ಗ್ರಂಥಪಾಲಕರು. ಹೇಳಿದಾಗ ಬೇರೆ ದಾರಿ ಇಲ್ಲ. ಆಚಾರ್ಯರು ಏನ್ ಮಾಡ್ತಾರೆ, ಸರಿ ಅಂತೇಳಿ ಹೇಳಿ ಅವರು ಆ ರಾಜನ ಆಸ್ಥಾನಕ್ಕೆ ಹೋಗ್ತಾರೆ. ಹೋದಾಗ ಅಲ್ಲಿ ಪಾಪ ಅವರಿಗೆ ಒಳ್ಳೆ ಮರ್ಯಾದೆಯಿಂದನೇ ಆ ರಾಜ್ಯ ದರ್ಬಾರದ ಒಳಗೆ ಕರ್ಸ್ಕೊಳ್ತಾರೆ. ಕರ್ಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ಅವ್ರನ್ನ ಇದು ಮಾಡ್ತಾರೆ. ಯಾಕಂದ್ರೆ ಸನ್ಯಾಸಿಗಳಲ್ಲ, ಆಚಾರ್ಯರು ಹೇಳ್ತಾರೆ, ಮಹಾರಾಜರೇ, ನಾನು ಹೀಗೆ ತಮಿಳುನಾಡಿನಿಂದ ಬಂದಿದ್ದೇನೆ, ನನಗೆ ಬ್ರಹ್ಮಸೂತ್ರ ಬೇಕು. ಗ್ರಂಥಪಾಲಕರು ಕೇಳಿದರೆ ನಿಮ್ಮಿಂದ ಪತ್ರ ಬರೆದುಕೊಂಡು ಬರಬೇಕು, ಮುದ್ರೆ ಇರ್ತಕ್ಕಂಥ ಪತ್ರ, ನಿಮ್ಮ ಹಸ್ತಾಕ್ಷರ ಇರ್ತಕ್ಕಂಥ ಪತ್ರ ಕೊಟ್ರೆ ಮಾತ್ರ ಅವ್ರು ಕೊಡ್ತಾರಂತೆ, ಇಲ್ಲಾಂದ್ರೆ ಇಲ್ಲ, ಕೊಡೋದಿಲ್ಲ ಅಂದಾಗ ಅವ್ರು ಹೇಳ್ತಾರೆ, ಹೌದು ಗ್ರಂಥಪಾಲಕರು ಹೇಳಿದ್ದು ನಿಜ, ಯಾಕಂದ್ರೆ ನೀವು ತಮಿಳುನಾಡಿಂದ ಬಂದಿರೋರು, ತಮಿಳುನಾಡಲ್ಲಿ ಕಾಶ್ಮೀರಲ್ಲಿ ಹೀಗೆ ನೀವು ಆ ಬ್ರಹ್ಮಸೂತ್ರವನ್ನು ತೆಗೆದುಕೊಂಡು ಹೋಗುವುದು ಅಸಾಧ್ಯ ಅಂತ ಹೇಳಿದಾಗ ಮತ್ತೆ ಅವರಂತ ರಾಜರು ಅಲ್ಲಿ ಇರ್ತಕ್ಕಂಥ ಪಂಡಿತೋತ್ತಮರಿಗೆ ಕೇಳ್ತಾರೆ. ಸಭೆಯಲ್ಲಿ ಅಲ್ಲಿ ಏನು ಇರ್ತಾರಲ್ಲ, ಸಭೆಯಲ್ಲಿ ಕೂತ್ಕೊಂಡಿರ್ತಾರೆ ಅನೇಕ ಪಾಂಡಿತ್ಯ ಹೊಂದಿರ್ತಕ್ಕಂಥ ಪಂಡಿತರು. ಯಾಕಂದ್ರೆ ಕಾಶ್ಮೀರ ಪಂಡಿತರಿಂದ ಕೂಡಿರ್ತಕ್ಕಂಥ ಒಂದು ಅದು ಸ್ಥಳ ಕಾಶ್ಮೀರ. ಕೇಳಿರ್ಬೋದು, ಕಾಶ್ಮೀರ ಪಂಡಿತರು ಬಹಳಷ್ಟು ಜನ ಅವರಿಗೆಲ್ಲ ತೊಂದರೆ ಆಗಿತ್ತು ಅಂತೇಳಿ ನಾವೆಲ್ಲ ತಿಳ್ಕೊಂಡಿದ್ದೇವೆಲ್ಲ. ಹೀಗಿರ್ಬೇಕಾದ್ರೆ ಆಗಿನ ಕಾಲದಲ್ಲಿ ಪಂಡಿತರು ಬಹಳ ಇದ್ರಲ್ಲಿ. ಆ ಉತ್ತಮವಾದ ಪಂಡಿತರು ಅಲ್ಲಿ ಆಸ್ಥಾನದಲ್ಲಿ ಇದ್ದರಲ್ಲ, ಅವರಿಗೆ ಕೇಳ್ತಾರೆ ರಾಜರು, ಏನು ಹೀಗೆ ಆ ತಮಿಳುನಾಡಿನಿಂದ ಬಂದಿದ್ದಾರೆ ಶ್ರೀರಂಗಂದಿಂದ ಸನ್ಯಾಸಿಗಳು, ಆಚಾರ್ಯರು, ಅವರಿಗೆ ನಾವು ಬ್ರಹ್ಮಸೂತ್ರವನ್ನು ಕೊಡಬಹುದೇ ಅಂತೇಳಿ ಕೇಳ್ತಾರೆ. ಯಾಕಂದ್ರೆ ರಾಜರು ಪಾಪ ಅವರಿಗೆ ಆ ಬ್ರಹ್ಮಸೂತ್ರದ ಬಗ್ಗೆ, ಪುಸ್ತಕಗಳ ಬಗ್ಗೆ, ಗ್ರಂಥಗಳ ಬಗ್ಗೆ ಜ್ಞಾನ ಇರೋದಿಲ್ಲ. ಪಂಡಿತರಿಗೆ ತಿಳಿಸಿದ್ರೆ ಅವರು ಏನಾದರೂ ಹೇಳಿದ್ರೆ ಅದನ್ನ ಅವರು ಅನುಸರಿಸೋದು ರಾಜರು. ಹೀಗೆ ಅವರ ಅವ್ರೇನ್ ಮಾಡ್ತಾರೆ, ಪಂಡಿತರ ಒಂದು ಮಾತು ಕೇಳ್ತಾರೆ, ಅವ್ರಿಗೆ ಕೊಡೋಣ ಹೇಗೆ, ಅವರ ಒಪ್ಪಿಗೆ ಕೇಳ್ತಾರೆ, ಪಂಡಿತರ ಒಪ್ಪಿಗೆ. ಅಲ್ಲಿ ಆಸ್ಥಾನದಲ್ಲಿ ಇರ್ತಕ್ಕಂಥ ಪಂಡಿತರು ಏನಂತಾರೆ, ಸರಿ ರಾಜರೇ, ಇದನ್ನು ಕೊಡಬೇಕಾದ್ರೆ ಕೆಲವು ವಿಶೇಷತೆಗಳಿದಾವೆ, ಹಾಗೆ ಕೊಡ್ಲಿಕ್ಕಿಲ್ಲ, ಇವರೇನು ಬಂದಿದ್ದಾರೆ ಸನ್ಯಾಸಿಗಳಂತ ಹೇಳಿ, ಆದರೆ ಆ ಬ್ರಹ್ಮಸೂತ್ರ ಪಡಿಬೇಕಾದ್ರೆ ಜ್ಞಾನ ಇರ್ಬೇಕಲ್ಲ, ಯಾರ್ಯಾರೋ ಬರ್ತಾರೆ, ಕೇಳ್ತಾರೆ, ಎಲ್ರಿಗೂ ಕೊಡಕ್ಕಾಗೋದಿಲ್ಲ. ಆ ಜ್ಞಾನವಂತರು ಆ ವೇದ ಉಪನಿಷತ್ತುಗಳನ್ನು ಕಲ್ತಿರ್ಬೇಕು, ಜ್ಞಾನ ಹೊಂದಿರಬೇಕು. ಅವರಿಗೆ ಆ ಜ್ಞಾನ ಇದ್ದರೆ ಮಾತ್ರ, ಆ ಯೋಗ್ಯತೆ ಇದ್ದರೆ ಮಾತ್ರ ನಾವು ಆ ಬ್ರಹ್ಮಸೂತ್ರವನ್ನು ಕೊಡ್ಲಿಕ್ಕೆ ಆಗ್ತದೆ ಅಂಥೇಳಿ ಅವರು ರಾಜರಿಗೆ ಹೇಳ್ತಾರೆ. ಹೇಳಿದಾಗ ರಾಜರಂತಾರೆ, ಹಾಗಾದ್ರೆ ಏನು ಮಾಡುವುದು? ಸರಿ, ನಾಳೆ ದಿವಸ ಆ ಆಚಾರ್ಯರು ಬಂದಿದ್ದಾರಲ್ಲ ತಮಿಳುನಾಡಿಂದ, ಅವರ ಜೊತೆ ನಾವು ವಾದ ಮಾಡ್ತೇವೆ, ನಮ್ಮ ಜೊತೆ ಅವರಿಗೆ ಹೇಳಿ ವಾದ ಮಾಡಲಿಕ್ಕೆ. ಅವಾಗ ತಿಳಿಯುತ್ತೆ ಅವರು ಎಷ್ಟು ವಿದ್ಯೆಯನ್ನು ಅರಿತುಕೊಂಡಿದ್ದಾರೆ, ಎಷ್ಟು ವೇದಗಳನ್ನು ಅರಿತುಕೊಂಡಿದ್ದಾರೆ, ಆ ಎಷ್ಟು ಜ್ಞಾನ ಇದೆ ಅವರಿಗೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗುತ್ತೆ. ಆ ಅವರ ಒಂದು ತಿಳುವಳಿಕೆ, ಅವರ ಒಂದು ಜ್ಞಾನದ ಆ ಮುಖಾಂತರ ನಾವು ತಿಳಿದುಕೊಂಡು ಈ ಬ್ರಹ್ಮಸೂತ್ರವನ್ನು ಅವರಿಗೆ ಕೊಡು ಮಾಡೋಣ ಅಂತೇಳಿ. ಸರಿ, ರಾಜರು ಹೋಗ್ತಾರೆ. ಹಾಗೆ ಆಗಲಿ, ನಾಳೆ ಬೆಳಗಿನ ಜಾವ ಈ ವಾದ ವಿವಾದ ನಡಿಬೇಕು ಅಂತೇಳಿ ಆಚಾರ್ಯರಿಗೆ ಹೇಳ್ತಾರೆ ರಾಜರು. ಅದಕ್ಕಂತ ಆಚಾರ್ಯರು, ಆಯ್ತು ರಾಜನ್, ನೀವು ಹೇಗೆ ಹೇಳ್ತೀರ ಹಾಗೆ ನಾವು ಬೆಳಗಿನ ಜಾವ ಬರ್ತೇವೆ ಅಂತ ಹೇಳಿದಾಗ ಆಚಾರ್ಯರಿಗೆ ಮತ್ತೆ ಅವರ ಶಿಷ್ಯಂದ್ರೇನು ಬಂದಿರ್ತಾರೆ ಅವ್ರಿಗೆಲ್ಲರಿಗೂ ಅನುಕೂಲ ಮಾಡಿಕೊಡ್ತಾರೆ. ಅಲ್ಲಿ ತಂಗ್ಲಿಕ್ಕೆ, ಇರ್ಲಿಕ್ಕೆ, ಅವರು ಊಟೋಪಚಾರಗಳೆಲ್ಲ ಅವ್ರಿಗೆ ಏನೇನು ಬೇಕೆಲ್ಲ ಒದಗಿಸ್ತಾರೆ ರಾಜರು. ಒದಗಿಸಿ ಬೆಳಗಿನ ಜಾವ ಇನ್ನು ವಾದ ವಿವಾದ ಚರ್ಚೆ ನಡಿಬೇಕಲ್ಲ, ಚರ್ಚೆ ನಡೆಯುತ್ತೆ. ಅವರು ಸುಮಾರು ಒಂದು ಎಂಟತ್ತು ಜನ ಪಂಡಿತರು, ಆಸ್ಥಾನ ಪಂಡಿತರು, ಒಳ್ಳೆ ಜ್ಞಾನಿಗಳು. ಹೀಗೆ ಇರಬೇಕಾದ್ರೆ ಆವಾಗ ಅವರು ಹೇಳಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಇವರು ಒಬ್ಬರೇ ಉತ್ತರ ಕೊಡ್ಬೇಕಲ್ಲ ಪಾಪ. ಆಚಾರ್ಯರು ಒಬ್ಬರೇ, ಇವರು ಒಬ್ಬರೇ ಪಂಡಿತರು, ಶಿಷ್ಯಂದ್ರು ಇದ್ದಾರೆ. ಆದರೆ ಇಲ್ಲಿ ನಡೀತಕ್ಕಂಥ ಚರ್ಚೆ ಈ ನಮ್ಮ ಭಗವದ್ ಶ್ರೀ ರಾಮಾನುಜ ಆಚಾರ್ಯರ ಮತ್ತು ಕಾಶ್ಮೀರ ಪಂಡಿತರ ನಡುವೆ. ಆವಾಗ ಪಂಡಿತರು ಕೇಳಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಸರಳವಾಗಿ ನಮ್ಮ ಶ್ರೀ ರಾಮಾನುಜ ಆಚಾರ್ಯರು ಉತ್ತರಗಳನ್ನು ಕೊಡ್ತಾ ಹೋಗ್ತಾರೆ. ಅಲ್ಲಿ ನೋಡಿ ಕಾಶ್ಮೀರ ಪಂಡಿತರು ಇವರ ಒಂದು ಉತ್ತರಗಳನ್ನು ಕೇಳಿ ಇವರ ಒಂದು ಜ್ಞಾನ ಎಷ್ಟೊಂದಿದೆ ಅಂತೇಳಿ ಆಶ್ಚರ್ಯ ಆಗುತ್ತೆ. ಎಲ್ಲ ಪ್ರಶ್ನೆಗಳಿಗೂ ಸರಳವಾಗಿ ಉತ್ತರ ಕೊಡ್ತಾ ಹೋಗ್ತಾರೆ. ಹೀಗಿರ್ಬೇಕಾದ್ರೆ ಇವರು ಜಯಿಸ್ತಾರಲ್ಲ, ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟಾಗ ಬೇರೆ ದಾರಿ ಇಲ್ಲ. ಅವಾಗ ರಾಜರಂತಾರೆ, ಆಯ್ತಲ್ಲ ಚರ್ಚೆ, ಎಲ್ಲವನ್ನೂ ಅರಿತವರು ಅವರು ರಾಮಾನುಜರು, ಅವರಿಗೆ ಜ್ಞಾನ ಇದೆ. ಜ್ಞಾನ ಇದೆ ಅಂದ ಮೇಲೆ ಅವರಿಗೆ ಕೊಡ್ಬೇಕಾದದ್ದು ನಮ್ಮ ಧರ್ಮ. ಯಾಕಂದ್ರೆ ಚರ್ಚೆಯಲ್ಲಿ ಅವರು ಭಾಗವಹಿಸಿ ನಿಮ್ಮ ಎಲ್ಲಾ ಪ್ರಶ್ನೆಗಳನ್ನು ಉತ್ತರಗಳನ್ನು ಸರಳವಾಗಿ ಕೊಟ್ಟಿದ್ದಾರೆ. ನಮ್ಮ ಎದುರಿಗೆ ಚರ್ಚೆ ನಡೆದಿದೆ, ನಾವು ಅದರಲ್ಲಿ ಅವರ ಒಂದು ಉತ್ತರಗಳನ್ನು ಕಂಡು ಬಹಳ ಸಂತೋಷವಾಗಿದೆ ನಮಗೂ ಅಂತ ಹೇಳಿ ಹೇಳಿ ಅವ್ರೇನ್ ಮಾಡ್ತಾರೆ, ಆ ಪಂಡಿತರ ಒಪ್ಪಿಗೆ ಅಲ್ಲಿರ್ತಕ್ಕಂಥ ಪಂಡಿತರುಗಳು ಹೇಳಿದ ಮೇಲೆ ಸರಿ ಮಹಾರಾಜರೇ ಹಾಗೆ ಆಗಲಿ, ಅವರಿಗೆ ನಾವು ಬ್ರಹ್ಮಸೂತ್ರವನ್ನು ಕೊಡು ಮಾಡೋಣ ಕೊಡೋಣ ಅಂತೇಳಿ ಹೇಳಿದಾಗ ಆವಾಗ ಆ ರಾಜರು ಏನ್ ಮಾಡ್ತಾರೆ, ಮುದ್ರೆ ಹಾಕಿರ್ತಕ್ಕಂಥ ಒಪ್ಪಿಗೆ ಪತ್ರವನ್ನು ಕೊಡ್ತಾರೆ ಗ್ರಂಥಪಾಲಕರಿಗೆ, ತಗೊಂಡೋಗಿ ಕೊಡಿ ನಿಮಗೆ ಕೊಡ್ತಾರೆ ಅಂತೇಳಿ. ಬಹಳ ಸಂತೋಷ ಆಗುತ್ತೆ ಆಚಾರ್ಯರಿಗೆ, ಸಂತೋಷ ಆಗುತ್ತೆ. ಸಂತೋಷ ಆದ್ಮೇಲೆ ಅವರು ಆ ಪತ್ರ ಏನು ಕೊಟ್ಟಿರ್ತಾರೆ ರಾಜರು, ಅದನ್ನು ತಗೊಂಡ್ಬಂದು ಗ್ರಂಥಪಾಲಕರಿಗೆ ತೋರಿಸಿದಾಗ ಗ್ರಂಥಪಾಲಕರು ಕೊಡ್ಲೇಬೇಕಲ್ಲ, ಯಾಕಂದ್ರೆ ಅವ್ರು ಹೇಳಿರ್ತಾರೆ ನೀವು ಆ ಪತ್ರ ತಗೊಂಡು ಬನ್ನಿ, ಒಪ್ಪಿಗೆ ಪತ್ರ ನಾನು ಕೊಡ್ತೇನೆ ಅಂತೇಳಿ. ಆವಾಗ ಆ ಹುಡುಕಿ ತಾಳೆಗರೆಯಲ್ಲಿ ಇರ್ತಕ್ಕಂಥ ಬ್ರಹ್ಮಸೂತ್ರವನ್ನು ರಾಮಾನುಜ ಆಚಾರ್ಯರ ಕೈಗೆ ಕೊಡ್ತಾರೆ. ಕೊಟ್ಟಾಗ ಬಹಳ ಸಂತೋಷ ಆಗುತ್ತೆ ರಾಮಾನುಜರಿಗೆ. ಅಷ್ಟು ದೂರದಿಂದ ಬಂದಿದ್ದೆವು ನಾವು, ಬರೀ ಖಾಲಿ ಕೈಯಲ್ಲಿ ಹೋಗ್ಬೇಕಾದಂಥ ಪರಿಸ್ಥಿತಿ ಬರ್ತಿತ್ತೇನೋ ಇವರೆಲ್ಲ ಹೇಳೋದು ನೋಡಿದರೆ ಅಂತೇಳಿ, ಇಷ್ಟು ಸರಳವಾಗಿ ನಮಗೆ ಸಿಕ್ತಲ್ಲ, ವಾದ ಮಾಡಿ ನಾವು ಈ ಬ್ರಹ್ಮಸೂತ್ರವನ್ನು ಪಡೆದುಕೊಂಡದ್ದು ನಮಗೂ ಒಂದು ಶ್ರೇಷ್ಠ ಅನ್ನಿಸ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ ಅಂತೇಳಿ. ಆ ಸರಿ ಅಂತೇಳಿ ಆ ಬ್ರಹ್ಮಸೂತ್ರವನ್ನು ತೆಗೆದುಕೊಂಡು ಅವ್ರೇನ್ ಮಾಡ್ತಾರೆ, ತಮಿಳುನಾಡಿಗೆ ಶ್ರೀರಂಗಂಗೆ ಯಾತ್ರೆ ಬೆಳೆಸ್ತಾರೆ ಬೆಳೆಸ್ತಾರೆ. ನಡೀತಾ ನಡೀತಾ ಒಂದು ವಾರ ಎಂಟು ಹತ್ತು ದಿವಸ ಕಳೆಯುತ್ತೆ. ಕಳೆದ ಮೇಲೆ ಆ ಕಾಶ್ಮೀರ ಪಂಡಿತರೊಬ್ಬರಿಗೆ ಏನೋ ಒಂದು ಆಲೋಚನೆ ಬರುತ್ತೆ. ಆವಾಗ ಅವ್ರೇನ್ ಮಾಡ್ತಾರೆ, ಎಲ್ಲ ಪಂಡಿತರನ್ನು ಸೇರಿಸಿ ಒಂದು ಚರ್ಚೆ ಮಾಡ್ತಾರೆ, ಒಂದು ಸಭೆ ಮಾಡಿಕೊಂಡು ಎಲ್ಲರೂ ಒಂದು ನಿರ್ಧಾರ ಮಾಡ್ತಾರೆ. ಅಲ್ಲ, ಅವರು ಏನೋ ಕೊಟ್ಟಿವಿ ನಾವು, ನಾವು ಈ ಪಂಡಿತೋತ್ತಮರು ನಿಜ, ಎಲ್ಲ ಅವರಿಗೆ ಎಲ್ಲ ಗುಣಗಳಿದ್ದಾವೆ, ಎಲ್ಲ ಯೋಗ್ಯತೆ ಇದೆ, ಕೊಟ್ಟು ಬಿಟ್ಟಿವಿ. ಅವರು ತೆಗೆದುಕೊಂಡು ಹೋಗಿ ಈ ಬ್ರಹ್ಮಸೂತ್ರಕ್ಕೆ ಅಂದ್ರೆ ಅದ್ವೈತ, ಯಾಕಂದ್ರೆ ಶಂಕರಾಚಾರ್ಯರು ಅದ್ವೈತ ಪಂಥವನ್ನು ಮೊದಲೇ ಅವರು ಬರೆದಿರ್ತಾರೆ, ಬ್ರಹ್ಮಸೂತ್ರ ಬರೆದಿರ್ತಾರೆ. ಆ ಬ್ರಹ್ಮಸೂತ್ರಕ್ಕೆ ಬರೆದಿರ್ತಕ್ಕಂಥ ಈ ಶಂಕರಾಚಾರ್ಯರ ವ್ಯಾಖ್ಯಾನವನ್ನು ಇವರು ಏನಾದರೂ ಏನ್ ಮಾಡ್ತಾರೋ ಹೇಗೆ ಬರೀತಾರೋ ಅನ್ನೋ, ಇವರು ವೈಷ್ಣವರು, ಸ್ಮಾರ್ತರು ಅಲ್ಲ ಅಂಥೇಳಿ ಈ ರೀತಿ ಒಂದು ಇದು ಬರುತ್ತೆ ಅವರಲ್ಲಿ. ಅದ್ವೈತ ಸಿದ್ಧಾಂತದವರು ನಾವು, ಇವರು ಶ್ರೀ ವೈಷ್ಣವರು. ಹೀಗಾಗಿ ಅವರಿಗೆ ಅನುಮಾನ ಬಂದು ಏನ್ ಮಾಡ್ತಾರಂದ್ರೆ ಆ ಕೆಲವು ಜನ ಸೈನಿಕರನ್ನು ಕಳಿಸಿಬಿಡ್ತಾರೆ. ಹೋಗಿ ಇದೇ ದಾರಿಯಲ್ಲಿ ತಮಿಳುನಾಡಿಗೆ ಹೋಗಿರ್ತಾರೆ ನೋಡಿ, ಒಂದು ಎಂಟತ್ತು ಜನ ಸೈನಿಕರು ಕುದುರೆಗಳು ತಗೊಂಡು, ಅವ್ರೇನು ಎಂಟತ್ತು ಜನ ದಿವಸ ಇವರು ಕಾಲ್ನಡಿಗೆಯಲ್ಲೇ ಹೋಗಿರ್ತಾರಲ್ಲ ಪಾಪ, ನಿಧಾನಕ್ಕೆ ಹೋಗಿರ್ತಾರೆ. ಅದೇ ದಾರಿ ಮಾರ್ಗ, ಅವರು ಎಲ್ಲ ಮಾರ್ಗಗಳು ಇರ್ತವೆ. ಇವರು ಒಂದು ಸುಮಾರು ಒಂದು ಹತ್ತನ್ನೆರಡು ಜನ ಕುದುರೆಗಳ ಹಾಕೊಂಡು ಹಾಕೊಂಡು ಹುಡ್ಕೊಂಡು ಕೊನೆಗೆ ಆಚಾರ್ಯರ ಏನ್ ನಾಲ್ಕು ಜನ ಸಿಕ್ಕು ಬಿಡ್ತಾರೆ ಒಂದು ಕಾಡಲ್ಲಿ, ಅಡವಿಯಲ್ಲಿ. ಸಿಕ್ಕಾಗ ಇವ್ರಿಗೆ ಗಾಬರಿ ಆಗ್ತದೆ, ಇವರು ಕಳ್ಳರು ಬಂದಿದ್ದಾರೆ, ನಮ್ಮ ಹತ್ರ ಏನಿದೆಯಪ್ಪ, ನಾವು ಸನ್ಯಾಸಿಗಳು, ನಮ್ಮಲ್ಲಿ ಏನೂ ಇಲ್ಲ, ಈ ಕಾಷಾಯ ವಸ್ತ್ರ, ಆ ಈ ಪುಂಡ್ರ ನಾಮ ಧರಿಸಿದ್ದು ಜೋಳಿಗೆ ಇವೇ ಇದಾವೆ, ಇಲ್ಲಿ ಏನಿದೆ? ಏ ಇಲ್ಲ, ವಿಶೇಷವಾದದ್ದಿದೆ ನಿಮ್ಮ ಹತ್ರ, ಅದು ನಮಗ್ ಕೊಡಬೇಕು. ಏನಿದೆ ಹೇಳಿ? ಏನಿಲ್ಲ, ನೀವೇನ್ ತಂದಿದ್ದೀರಲ್ಲ ಬ್ರಹ್ಮಸೂತ್ರ, ಅದನ್ನು ತಿರುಗಿ ಕೊಡಿ, ನಮಗೆ ಪಂಡಿತರು ಕಳಿಸಿದ್ದಾರೆ, ತೆಗೆದುಕೊಂಡು ಬರ್ಲಿಕ್ಕೆ ಹೇಳಿದ್ದಾರೆ, ಇದು ನೀವು ತೆಗೆದುಕೊಂಡು ಹೋಗುವ ಹಾಗಿಲ್ಲ ಅಂತೇಳಿ ಹೇಳಿ ಕೊನೆಗೆ ಅವ್ರಿಗೆ ಹೆದರಿಸಿ ಬೆದರಿಸಿ ಏನ್ ಮಾಡ್ತಾರೆ, ಅದನ್ನು ತಗೊಂಡು ಹೋಗ್ಬಿಡ್ತಾರೆ. ಯಾರು? ಅಲ್ಲಿ ಬಂದಿರತಕ್ಕಂಥ ಸೈನಿಕರು ತಗೊಂಡು ಹೋಗ್ತಾರೆ. ತಗೊಂಡು ಹೋದ್ಮೇಲೆ ಇವ್ರಿಗೆ ಬೇಜಾರಾಗ್ಬಿಡುತ್ತೆ, ಏನು ನಾವು ಇಷ್ಟು ಕಷ್ಟ ಪಟ್ಕೊಂಡು ಅಷ್ಟು ದೂರಿಂದ ಬಂದೀವಿ, ಆ ಚರ್ಚೆಯಲ್ಲಿ ಭಾಗವಹಿಸಿ ಎಲ್ಲಾ ಪಂಡಿತರನ್ನು ಸೋಲಿಸಿದೀವಿ, ಆ ಸೋಲಿಸಿದ್ರು ಇದೇನು ಕೊನೆಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲಲ್ಲ ಅಂತೇಳಿ ಪೇಚಾಡ್ತಾರೆ. ಪೇಚಾಡಿ ಪಾಪ ಬೇಜಾರು ಮಾಡ್ಕೊಂಡು ಕೊನೆಗೆ ಏನ್ ಮತ್ತೆ ಬಂದಿದೀವಿ ಬಂದಿದೀವಿ ಸರಿ, ಆ ತಾಯಿಗೆ ಹೋಗಿ ಭೇಟಿ ಆಗೋಣ, ಆ ಶಾರದಾಂಬೆಗೆ ಸರಸ್ವತಿಗೆ ಹೋ ಆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಎಲ್ಲರೂ ಮತ್ತೆ ತಿರ್ಗಾ ಕಾಶ್ಮೀರಕ್ಕೆ ಬರ್ತಾರೆ. ಬಂದು ಸರಸ್ವತಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ದರ್ಶನ ಪಡ್ಕೊಂಡು ಅಲ್ಲಿ ಆ ತಾಯಿಗೆ ಕೇಳ್ಕೊಳ್ತಾರೆ ಆಚಾರ್ಯರು, ಅಮ್ಮ ತಾಯಿ, ಹೀಗೆ ನಾನು ಈ ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನ ಬರಿಬೇಕಂತ ಮಾಡಿದ್ದೇನೆ, ಅದಕ್ಕೆ ಈ ರೀತಿಯಾದಂಥ ಪರಿಸ್ಥಿತಿ ಬಂದೊದಗಿದೆ ನನಗೆ, ಸಿಕ್ಕಂಥ ಬ್ರಹ್ಮಸೂತ್ರ ಮತ್ತೆ ತಿರುಗಿ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿದಾಗ ಆವಾಗ ಆ ತಾಯಿ ಪ್ರತ್ಯಕ್ಷವಾಗಿ ಹೇಳ್ತಾಳೆ, ಸರಿ ರಾಮಾನುಜ, ನೀನೇನು ಚಿಂತೆ ಮಾಡಬೇಡ, ನಾನು ನಿನಗೆ ಒದಗಿಸ್ತೇನೆ ಅಂತೇಳಿ ಆ ಬ್ರಹ್ಮಸೂತ್ರವನ್ನು ಆ ತಾಯಿ ಸರಸ್ವತಿ, ಸಾಕ್ಷಾತ್ ಸರಸ್ವತಿ ಈ ಆಚಾರ್ಯರ ಕೈಗೆ ಕೊಡ್ತಾಳೆ. ನೋಡಿ ಹೇಗಿದೆ ಅವರ ಒಂದು ಆ ಆ ಭಕ್ತಿ, ಒಂದು ಶ್ರದ್ಧೆ, ಆ ಆಮೇಲೆ ಅವರಲ್ಲಿ ಈ ಈ ಗ್ರಂಥದ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಶ್ರದ್ಧೆ, ಭಕ್ತಿ ಅಂತ ಹೇಳ್ಬೋದು ನಾವು. ಅದು ಇದ್ರೇನಲ್ಲ ಅವ್ರಿಗೆ ಒದಗೋದು. ಒಂದು ಒಳ್ಳೆ ಮಾರ್ಗದಲ್ಲಿ ಅವರು ಬಂದಿರ್ತಾರೆ, ಒಳ್ಳೆ ರೀತಿ ಒಳ್ಳೇದು ಮಾಡೋಣ, ಜನರಿಗೆ ಏನಾದರೂ ಆ ಸೇವೆ ಮಾಡೋಣ, ಜನರಲ್ಲಿ ಏನಾದರೂ ಪರಿವರ್ತನೆ ತೆಗೆದುಕೊಂಡು ಬರೋಣ, ಏ ಎಲ್ಲ ಹೊಸ ವಿಷಯಗಳನ್ನು ನಾವು ಏನಾದರೂ ಮಾಡಿ ಜನರಲ್ಲಿ ಒಂದು ಶಕ್ತಿಯನ್ನು ತುಂಬೋಣ, ಜನಜಾಗೃತಿ ಮಾಡೋಣ ಅಂತಕ್ಕಂಥ ಆ ಭಾವನೆ ಆಚಾರ್ಯರದು. ಹೀಗಿರ್ಬೇಕಾದ್ರೆ ಆ ತಾಯಿ ಸ್ವತಃ ಆ ಬ್ರಹ್ಮಸೂತ್ರವನ್ನು ಆಚಾರ್ಯರಿಗೆ ಕೈಗೆ ಕೊಡ್ತಾರೆ. ಕೊಟ್ಟು ಪ್ರತ್ಯಕ್ಷವಾದಂಥ ತಾಯಿ ದರ್ಶನ ಕೊಟ್ಟು ಅಲ್ಲಿಂದ ಹೊರಟು ಹೋಗ್ತಾರೆ. ಅವಾಗ ಸಂತೋಷದಿಂದ ಅದನ್ನು ತೆಗೆದುಕೊಂಡು ಬರ್ತಾರೆ. ಯಾರು? ಆಚಾರ್ಯರು ಮತ್ತು ಈ ದಾಶರಥಿ, ಗೋವಿಂದ ಮತ್ತು ಕೂರತ್ತಾಳ್ವಾರ್ ಸಂತೋಷದಿಂದ ಬರ್ತಾರೆ. ಬಂದು ಹಾಗೆ ನಡೀತಾ ನಡೀತಾ ಒಂದು ತಿಂಗಳಾಗತ್ತೆ. ಒಂದು ತಿಂಗಳ ನಡೀತಾ ನಡೀತಾ ಇನ್ನೂ ಅವರು ಶ್ರೀರಂಗ ಮುಟ್ಟಿರೋದಿಲ್ಲ. ಆವಾಗ ಗ್ರಂಥಪಾಲಕರಿಗೆ ಗೊತ್ತಾಗತ್ತೆ, ಇದು ಬ್ರಹ್ಮಸೂತ್ರ ಇಲ್ಲ, ಇದನ್ನ ಮತ್ತೆ ಆಚಾರ್ಯರೇ ಪಡ್ಕೊಂಡು ಹೋಗಿದ್ದಾರೆ, ಕಳುವು ಮಾಡ್ಕೊಂಡು ಹೋಗಿರ್ಬೋದು ಅಂತೇಳಿ ಸಂಶಯ ಬರುತ್ತೆ. ಯಾಕಂದ್ರೆ ಬಂದಿರೋದು ಅವರೇ, ಅಲ್ಲಿ ಜ್ಞಾನಿಗಳಿಗೆ ಮಾತ್ರ ಅದು ಬೇಕು. ಅಲ್ಲಿ ಯಾರು ಬಂದಿರ್ತಾರೆ? ಬಂದಿರೋರಂದ್ರೆ ಆಚಾರ್ಯರು ಮತ್ತು ಶಿಷ್ಯಂದಿರು. ಈ ರಾಮಾನುಜ ಆಚಾರ್ಯರ ಮೇಲೆ ಅವರಿಗೆ ಸಂಶಯ ಬರುತ್ತೆ, ಅವರೇ ಕದ್ದುಕೊಂಡು ಹೋಗಿರ್ಬೋದು ಅಂತೇಳಿ ಏನ್ ಮಾಡ್ತಾರೆ, ಕೆಲವು ಪುಂಡ ಪೋಖರಿಗಳನ್ನ, ಜಟ್ಟಿಗಳನ್ನ ತಯಾರು ಮಾಡ್ತಾರೆ ಗ್ರಂಥಪಾಲಕರಾದಂಥ ಪಂಡಿತರು. ಆ ಗ್ರಂಥಪಾಲಕರು ತಯಾರು ಮಾಡಿ ಕಳಿಸ್ತಾರೆ. ಒಂದು ಎಂಟು ಜನನ ಹೋಗಿ, ಅವರು ಇಲ್ಲೇ ಎಲ್ಲೇ ಇರ್ತಾರೆ, ನೀವು ಕುದುರೆಗಳ ಹಾಕೊಂಡು ಹೋಗಿ ಹೋಗಿ ನೀವು ಆ ಬ್ರಹ್ಮಸೂತ್ರವನ್ನ ತೆಗೆದುಕೊಂಡು ಬರಬೇಕು ತಿರ್ಗಾ ಅಂತೇಳಿ. ಒಂದು ತಿಂಗಳಾಗಿದೆ ಆಗ್ಲೇ, ಇವರೇನೋ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಬರ್ತಾರೆ ಬಿರುಗಾಳಿ ಬಂದಂಗೆ ಕುದುರೆಗಳ ಮೇಲೆ ಬಂದು ಬಂದು ಒಂದು ಎಂಟತ್ತು ದಿವಸದಲ್ಲಿ ಅವರು ಇವರನ್ನು ತಲುಪ್ತಾರೆ. ಬಂದು ಅಲ್ಲಲ್ಲಿ ಕೇಳ್ತಾರೆ, ಹಿಂಗ ಸನ್ಯಾಸಿಗಳು ಬಂದಿದ್ರು, ಎಲ್ಲಿ ಹೋದ್ರು ಎಲ್ಲಿ ಹೋದ್ರು ಅಂತ ಹುಡ್ಕೊಂಡು ಹುಡ್ಕೊಂಡು ಊರು ಊರು ಅಲ್ಕೊಂಡು ಆ ಕಾಡಿನ ಮುಖಾಂತರ ಅವರು ಇವರನ್ನ ಬಂದು ಸೇರ್ತಾರೆ. ಸೇರಿ ಇವರಿಗೆ ಬೆದರಿಸಿ ಒಡೆದು ಒಡೆದು, ಆ ಯಾಕಂದ್ರೆ ಅವರು ಮೊದಲೇ ಪೈಲ್ವಾನರು, ಜಟ್ಟಿಗಳು, ಅವ್ರಿಗೇನು ಗೊತ್ತು ಸೂಕ್ಷ್ಮ ಆ ಸೂಕ್ಷ್ಮನ ಕೇಳಬೇಕು ಆಚಾರ್ಯರು ಸನ್ಯಾಸಿಗಳ ಅನ್ನೋದು ಅವ್ರಿಗೆ ಇಲ್ಲ. ಒಟ್ಟಿನಲ್ಲಿ ಅವರು ತಮ್ಮದೇ ಆಗಿರ್ತಕ್ಕಂಥ ಕರ್ತವ್ಯ ಮಾಡೋರು, ಅವರು ಕುಸ್ತಿ ಹಿಡಿಯೋರು. ಯಾಕಂದ್ರೆ ಸನ್ಯಾಸಿಗಳ ಆಚಾರ್ಯರ ಜೊತೆಗೆ ಏನು ಕುಸ್ತಿ ಹಿಡಿಯೋದು ಅಂತೇಳಿ ಆ ಕುರೇಶ್ ಕೂರತ್ತಾಳ್ವರ್ಗೆ ಅವ್ರಿಗೆ ಇವ್ರು ಒಂದ್ ಎರಡು ಹೇಟ್ ಹಾಕಿದಾಗ ಮತ್ತೆ ಬೇರೆ ದಾರಿ ಇಲ್ಲ, ಪಾಪ ಅವ್ರಿಗೆ ನೋವು ಆಗುತ್ತಲ್ಲ, ಸರಿ ನನ್ನಿಂದ ತೊಂದರೆ ಬೇಡ ಅಂತೇಳಿ ಆಚಾರ್ಯ ಏನ್ ಮಾಡ್ತಾರೆ, ಆ ಬ್ರಹ್ಮಸೂತ್ರವನ್ನು ತಿರುಗಿ ಅವ್ರಿಗೆ ಕೊಟ್ಟು ಬಿಡುತ್ತಾರೆ. ಕೊಟ್ಟು ಬೇಜಾರು ಮಾಡಿಕೊಂಡು ಪಾಪ ಅವರು ಆ ಶ್ರೀರಂಗಂ ಬಂದು ಸೇರ್ತಾರೆ. ಬಂದು ಸೇರಿ ಬೇಜಾರದಲ್ಲಿರ್ತಾರೆ, ಇದೇನಪ್ಪ ಈ ರೀತಿ ಆಯ್ತು, ಎರಡು ಸಲ ಸಿಕ್ತು, ಎರಡು ಸಲನು ಆ ಬ್ರಹ್ಮಸೂತ್ರ ನಮಗೆ ಕೈಗೆ ಹತ್ತಲಿಲ್ಲ, ಏನ್ ಮಾಡೋದು ಅಂತೇಳಿ ಚಿಂತೆ ಮಾಡ್ತಾ ಇರ್ಬೇಕಾದ್ರೆ ಕೂರತ್ತಾಳ್ವಾರ್ ಬರ್ತಾರೆ. ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ಹೇಳ್ತಾರೆ, ಆಚಾರ್ಯ ನೀವೇನು ತಪ್ ಇದು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ಒಂದು ತಿಂಗಳು ಅದು ಏನಿತ್ತಲ್ಲ ನನ್ನ ಹತ್ರ ಇತ್ತು, ನಾನೇ ಅದನ್ನು ಕಾಪಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನೆಲ್ಲ ಓದಿದ್ದೀನಿ ನಾನು. ನನಗೆ ಒಂದು ಸಲ ಓದಿದರೆ ನೆನಪಿರುತ್ತೆ, ಅದು ಮರೆಯೋದಿಲ್ಲ. ಪೂರ್ತಿ ಇಡೀ ಬ್ರಹ್ಮಸೂತ್ರವನ್ನು ನಾನು ಪೂರ್ತಿಯಾಗಿ ಓದಿದ್ದೇನೆ, ಅಕ್ಷರ ಅಕ್ಷರವೂ ನನಗೆ ನೆನಪಿದೆ. ನೀವು ಕೇಳಿದ್ದಕ್ಕೆ ನಾನು ಹೇಳ್ತೇನೆ. ಆ ಇಡೀ ಆ ತಾಳೆಗರಿಯಲ್ಲಿ ಬರೆದಿರ್ತಕ್ಕಂಥ ಆ ಸೂತ್ರಗಳನ್ನು ನಾನು ನಿಮಗೆ ತಿಳಿಸ್ತೇನೆ ಅಂತ ಹೇಳಿದಾಗ ಬಹಳ ಸಂತೋಷ ಆಗುತ್ತೆ. ಯಾರಿಗೆ? ರಾಮಾನುಜ ಆಚಾರ್ಯರಿಗೆ. ಸರಿ ಅಂತೇಳಿ ಅವ್ರೇನ್ ಮಾಡ್ತಾರೆ, ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನ ಬರಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಶ್ರೀಭಾಷ್ಯ ಅಂತೇಳಿ. ಆ ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನ ಬರಲಿಕ್ಕೆ ಪ್ರಾರಂಭ ಮಾಡಿದಾಗ ಅವ್ರ ಜೊತೆ ಯಾರು ಇರಬೇಕು? ಕೂರತ್ತಾಳ್ವಾರ್. ಯಾಕಂದ್ರೆ ಅವ್ರಿಗೆ ಗೊತ್ತಲ್ಲ ಅದು ಗ್ರಂಥ ಏನು ಎಂತು ಅಂತೇಳಿ. ಹೀಗಿರ್ಬೇಕಾದ್ರೆ ಅವರು ಎಲ್ಲ ಹೇಳ್ತಾ ಇರ್ತಾರೆ, ಇವರು ಆಚಾರ್ಯರು ಏನೇನು ಕೇಳ್ತಾರ ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ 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 ಹೋಗ್ತಾರೆ. ಇಡೀ ಗ್ರಂಥವನ್ನ ಅವ್ರಿಗೆ ಹೇಳ್ತಿರ್ತಾರೆ. ಇಬ್ರು ಕೂತ್ಕೊಂಡು ಚರ್ಚೆ ಮಾಡಿ ಮಾಡಿ ನೋಡಿ, ಆಚಾರ್ಯರು ಎಷ್ಟೊಂದು ಸರಳ ಜೀವಿಗಳು ಇಲ್ಲಿ, ಅವ್ರಿಗೆ ಅಹಂಕಾರ ಇಲ್ಲ, ಅಹಂ ಇಲ್ಲ, ನಾನು ಅಂತಕ್ಕಂಥದ್ದಿಲ್ಲ, ನನ್ನದು ನಾನು ನಾನು ಆಚಾರ್ಯ ಇಡೀ ಶ್ರೀರಂಗ ಈ ದೇವಸ್ಥಾನಕ್ಕೆ ಶ್ರೀರಂಗಂಗೆ ನಾನು ಪೂರ್ತಿ ನನ್ನದೇ ಆಗಿರ್ತಕ್ಕಂಥ ಆಡಳಿತ ಎಲ್ಲ ನನ್ನದೇ, ನಾನು ಏನ್ ಮಾಡಿದ್ರು ಅಂತಕ್ಕಂಥ ಅಹಂಕಾರ ಇಲ್ಲ ಅವರಿಗೆ. ಸರ್ವಸಾಮಾನ್ಯ ಸಾಧಾರಣ ವ್ಯಕ್ತಿಗಳ ತರ ಅವರು ಆ ಕೂರತ್ತಾಳ್ವಾರ ಜೊತೆಗೆ ಕೂತ್ಕೊಂಡು ಆ ಅವರು ಹೇಳಿದ್ದನ್ನ ಇವರು ರಚನೆ ಮಾಡ್ತಾರೆ. ಯಾರಿಗಾಗಿ? ಎಲ್ಲ ಜನರಿಗಾಗೆಲ್ಲ. ಒಂದು ವಿಶಿಷ್ಟಾದ್ವೈತ ಪಂಥಕ್ಕಾಗಿ ಅವರು ಅಷ್ಟೊಂದು ಕಷ್ಟಪಟ್ಟರು ಅಂತಕ್ಕಂಥದ್ದು ನೋಡಿ, ಎಷ್ಟೊಂದು ಕಷ್ಟಪಟ್ಟು ಅವರೆಲ್ಲ ಸಂಗ್ರಹ ಮಾಡಿ ಆ ಕೂರತ್ತಾಳ್ವಾರ ಜೊತೆ ಕೂತ್ಕೊಂಡು ಆ ಬ್ರಹ್ಮಸೂತ್ರಕ್ಕೆ ಆ ಇದನ್ನ ರಚನೆ ಮಾಡ್ತಾ ಹೋಗ್ತಾರೆ. ಹೀಗೆ ಆ ಕೂರತ್ತಾಳ್ವಾರ ಹೇಳಿದ್ದಕ್ಕೆಲ್ಲ ಬರಿತಾ ಬರಿತಾ ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನ ತಯಾರಾಗತ್ತೆ. ತಯಾರಾಗಿ ಬಹಳ ಸಂತೋಷ ಆಗ್ತದೆ ಅವರಿಗೆ. ಆಯ್ತು ಅಂತೂ ಒಂದು ಕೆಲಸ ಮುಗೀತು. ಯಾಮನಾಚಾರ್ಯರಿಗೆ, ಯಾಮನ ಮುನಿಗಳಿಗೆ ಕೊಟ್ಟಿರ್ತಕ್ಕಂಥ ಮೂರು ಭಾಷೆಗಳಲ್ಲಿ ಒಂದು ಭಾಷೆ ಅವರಿಗೆ ಪರಿಹಾರ ಸಿಕ್ತ, ಅದನ್ನು ಪೂರೈಸಿದ್ರು ಆಚಾರ್ಯರು. ಹೀಗೆ ಇರ್ಬೇಕಾದ್ರೆ ಕೂರತ್ತಾಳವರು ಬರ್ತಾರೆ. ಅವರು ಸುಮಾರು ಒಂದು ಹತ್ತನ್ನೊಂದು ದಿವಸ ಬಂದಿರೋದಿಲ್ಲ. ಯಾಕೆ ಅಂದ್ರೆ ಒಂದು ವಿಶೇಷ ಇದೆ, ಅವರ ಮನೆಯಲ್ಲಿ ಹೆರಿಗೆ ಆಗಿರುತ್ತೆ. ಅವರ ಹೆಂಡತಿ ಪಾಪ ಅವಳಿ ಜವಳಿ ಗಂಡು ಮಕ್ಕಳಿಗೆ ಜನ್ಮ ಕೊಟ್ಟಿರ್ತಾರೆ. ಹೀಗಾಗಿ ಅವರು ಹತ್ತು ಹನ್ನೊಂದು ದಿವಸ ರಿದ್ದಿ ಇರುತ್ತಲ್ಲ, ಯಾಕಂದ್ರೆ ಮನೆಯಲ್ಲಿ ಹೆರಿಗೆ ಆಗಿರುತ್ತೆ. ಆ ರಿದ್ದಿಯೆಲ್ಲ ಮುಗಿಸ್ಕೊಂಡು ಹನ್ನೊಂದನೇ ದಿವಸಕ್ಕೆ ಆ ಎರಡೂ ಮಕ್ಕಳನ್ನು ಕರೆದುಕೊಂಡು ಬರ್ತಾರೆ ಆಚಾರ್ಯರ ಹತ್ರ.
ಆಚಾರ್ಯರು ಕೂತ್ಕೊಂಡಿರ್ತಾರೆ, ಬಂದು ಅವರಿಗೆ ತೋರಿಸ್ತಾರೆ. ಆ ಇಬ್ಬರು ಮಕ್ಕಳನ್ನು ಅವರ ಪಾದದಡಿಯಲ್ಲಿ ಇಡ್ತಾರೆ. ಗುರುಗಳೇ ನೋಡಿ, ನನಗೆ ಅವಳಿ ಜವಳಿ ಮಕ್ಕಳು ಹುಟ್ಟಿದ್ದಾರೆ, ಇವರಿಗೆ ನೀವೇ ಹೆಸರನ್ನು ಸೂಚಿಸಬೇಕು ಅಂದಾಗ ಆಚಾರ್ಯರಿಗೆ ಅನಿಸುತ್ತೆ, ಓಹೋ, ಇದು ನಮ್ಮ ಯಾಮನಾಚಾರ್ಯರಿಗೆ ಕೊಟ್ಟ ಇದು ಭಾಷೆ ಎರಡನೇದು ನೆರವೇರ್ತಾ ಇದೆ. ಮೂರು ಭಾಷೆಯಲ್ಲಿ ಒಂದು ಭಾಷೆ ನೆರವೇರ್ತು, ಅವರು ಕೊಟ್ಟಿರ್ತಕ್ಕಂಥ ವಚನ ಇದು ಎರಡನೇ ವಚನ ನೆರವೇರ್ತಾ ಇದೆ, ಇನ್ನೊಂದು ಉಳಿಯುತ್ತೆ. ಸರಿ, ಅದು ಏನು ವಚನ ಅಂದ್ರೆ ಅವ್ರು ಹೇಳಿರ್ತಾರೆ, ಈ ವ್ಯಾಸ ಮತ್ತು ಪರಾಶರ್ ಮುನಿಗಳು, ಭಟ್ಟರ, ವ್ಯಾಸ ಭಟ್ರು ಪರಾಶರ ಭಟ್ಟರು ಅಂತೇಳಿ ವ್ಯಾಸ ಮುನಿಗಳು ಪರಾಶರ ಮುನಿಗಳು ಹೆಸರನ್ನು ನಾನು ಎಲ್ಲರ ಬ ಈ ಮನಸ್ಸಲ್ಲಿ ಉಳಿಯುವಂತೆ ಮಾಡುತ್ತೇನೆ, ಅವರ ಹೆಸರು ಶಾಶ್ವತವಾಗಿ ಮುಂದೆ ವರಿಸುವಂತೆ ಮಾಡ್ತೇನೆ ಅಂತೇಳಿ ವಚನ ಕೊಟ್ಟಿರ್ತಾರಲ್ಲ, ಅದಕ್ಕೆ ಅವ್ರಿಗೆ ನೆನಪಾಗತ್ತೆ. ಸರಿ ಅಂತೇಳಿ ಅವ್ರೇನ್ ಮಾಡ್ತಾರೆ, ಸರಿ ಕೂರತ್ತಾಳ್ವಾರ್ ಕೂರೇಶಿ ಇವರಿಗೆ ನಾನು ಹೆಸರನ್ನು ಸೂಚಿಸ್ತಿದ್ದಾನೆ, ಅದನ್ನೇ ಇಡಬೇಕು. ಸರಿ, ಪರಾಶರ ಮತ್ತು ವ್ಯಾಸ ಅಂತೇಳಿ ಎರಡು ಹೆಸರನ್ನು ಸೂಚಿಸ್ತಾರೆ. ಆ ಪರಾಶರ ಅಂತಕ್ಕಂಥ ಮಗು ಮುಂದೆ ಬೆಳೀತಾ ಬೆಳೀತಾ ಈ ರಾಮಾನುಜ ಆಚಾರ್ಯರ ನಂತರ ಆ ಸ್ಥಾನಕ್ಕೆ ಪರಾಶರ ಭಟ್ಟರ ಮುಂದೆ ಅವರು ಗುರುಗಳಾಗ್ತಾರೆ ಪೀಠಕ್ಕೆ. ನೋಡಿ ಹೇಗಿದೆ ಇದು. ಸರಿ ಅಂತೇಳಿ ಆ ಅವರು ಹೇಳಿರ್ತಕ್ಕಂಥ ಒಂದು ಪರಾಶರ ಮತ್ತು ವ್ಯಾಸ ಅಂತಕ್ಕಂಥ ಹೆಸರುಗಳನ್ನೇ ಕೂರತ್ತಾಳ್ವಾರ್ ತಮ್ಮ ಮಕ್ಕಳಿಗೆ ಇಡುತ್ತಾರೆ. ಹೀಗೆ ನೋಡಿ, ಎರಡು ವಚನಗಳು ಅವರಿಗೆ ನೆರವೇರಿದವು ಈ ಮೂಲಕ. ಬಂಧುಗಳೇ, ಇಲ್ಲಿಗೆ ಈ ಭಾಗ ಮುಗಿಸುವ ಸಮಯ, ವಿರಾಮ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರಗಳು.